ಶ್ಯಾಮ್ ನಾಯಕ್ ಅಂತ ಕರೆ ಮಾಡಿದರೆ. ಶ್ಯಾಮ್ ನಾಯಕ್ ನಮಸ್ತೆ, ತಮ್ಮ ಸಮಸ್ಯೆ ಏನು ಹೇಳಿ.
ಸರ್, ಡಾಕ್ಟ್ರ್ ಹತ್ರ ಮಾತಾಡ್ಬೇಕು ಸರ್.
ಮಾತಾಡಿ, ಡಾಕ್ಟರ್ ಹತ್ರ ಮಾತಾಡಿ.
ಹಾಂ ಹೇಳಿ, ತಮ್ಮ ಸಮಸ್ಯೆ ಏನು ಕೇಳಿ ನಾಯ್ಕ್.
ನಮಸ್ಕಾರ ಸರ್.
ನಮಸ್ತೆ, ಹೇಳಿ.
ಸರ್, ನಮ್ಮ ಮೊಟಿಲಿಟಿ ಬಂದುಬಿಟ್ಟು 7 ಕೌಂಟ್ ಸರ್.
ಹಾಂ ಹಾಂ, ಮಕ್ಕಳಿಲ್ವಾ?
ಹಾಂ, 60. ಹಾಂ, ಇಲ್ಲ ಸರ್, ಮದುವೆ ಆಗಿ 7 ಇಯರ್ಸ್ ಆಗಿದೆ ಸರ್.
ಎಷ್ಟು ವರ್ಷ ಆಗಿದೆ ಮದುವೆ ಆಗಿ? ಹಾಂ, motility ಬರೀ 7% ಬರ್ತಾ ಇದೆಯಾ?
ಇಲ್ಲ ಸರ್, 60% ಸೆಮನ್ ಕೌಂಟ್ ಇದೆ ಸರ್, ಮೊಟಿಲಿಟಿ 20% ಇದೆ ಸರ್.
ಹಾಂ ಹಾಂ, ಎಷ್ಟು ಸಾರಿ ವೀರ್ಯ ಪರೀಕ್ಷೆ ಮಾಡಿಸಿದ್ರಿ?
3 ಟೈಮ್ಸ್ ಮಾಡಿಸಿದ್ದೀವಿ ಸರ್.
3 ಟೈಮ್ಸು ಅಷ್ಟೇ ಬಂತಾ?
ಹಾಂ, ಅಷ್ಟೇ ಬಂದಿದೆ ಸರ್.
ಅದೇ motility ಸ್ವಲ್ಪ ಕಡಿಮೆ ಆಗಿದೆ.
ಹ್ಞೂ ಸರ್.
ಅದಕ್ಕೆ ಈಗ ಇತ್ತೀಚೆಗೆ ಒಂದು ಹೊಸ ಚಿಕಿತ್ಸೆ ಬಂದಿದೆ. ನಿಮ್ಮ ಬೀಜಕ್ಕೇನೆ ನಿಮ್ಮದೇ ಬ್ಲಡ್ ತೆಗೆದುಕೊಂಡು ಪ್ಲಾಸ್ಮಾನ ಇಂಜೆಕ್ಟ್ ಮಾಡಿ ಅದರಲ್ಲಿರ್ತಕ್ಕಂಥ ಪ್ಲಾಟ್ಲೆಟ್ಸ್ಗಳು ಒಳಗಡೆ ಹೋಗಿ ಜೀವಕೋಶಗಳನ್ನ ಮತ್ತೆ ಪುನಶ್ಚೇತನಗೊಳಿಸಿ ವೀರ್ಯಾಣುಗಳನ್ನು ಸಂಖ್ಯೆ ಮತ್ತು ಅವುಗಳ ಚಲನೆನ ಜಾಸ್ತಿ ಮಾಡಲಿಕ್ಕೆ ಸಾಧ್ಯ ಇದೆ.
ಹ್ಞೂ ಹ್ಞೂ ಹ್ಞೂ.
ಅದರಿಂದ ಅದನ್ನು ಪ್ರಯತ್ನಿಸ್ಬೋದು. ಜೊತೆಗೆ ಹಾರ್ಮೋನ್ ಪರೀಕ್ಷೆ ಮಾಡಿ ನಿಮ್ಗೆ ಯಾವುದಾದ್ರೂ ಹಾರ್ಮೋನ್ ವ್ಯತ್ಯಾಸದಿಂದ ಏನಾದರೂ ಈ ಚಲನೆ ಕಡಿಮೆ ಆಗಿದೆಯಾ ಅದನ್ನು ಅವಲೋಕಿಸಿ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಕೊಡ್ಬೋದು. ಮೂರನೇದು, ಇತ್ತೀಚೆಗೆ ಕೆಲವಾರು ವಿಟಮಿನ್ಸು ಮಿನರಲ್ಸು ಬಂದಿದೆ, ಆ್ಯಂಟಿ ಆಕ್ಸಿಡೆಂಟ್ಸು. ಅದರಲ್ಲಿ ಕಾರ್ನಿಟಾರ್ ಅಂತ ಒಂದು, ಕೋಇನ್ಸೈಮ್ Q10 ಅಂತ ಒಂದು, ಜಿಂಕ್ ಅಂತ ಒಂದು, ಸೆಲಿನಿಯಂ ಅಂತ ಒಂದು, ಈ 4 ಕೆಮಿಕಲ್ಸ್ ಇರತಕ್ಕಂಥ ಒಂದು ಮಿಶ್ರಣ ಸಿಗ್ತದೆ. ಅವುಗಳನ್ನ ಪ್ರತಿನಿತ್ಯ 1 ಅಥವಾ 2 ಸ್ಯಾಚೆಟ್ನ ತೆಗೆದುಕೊಳ್ಳೋದ್ರ ಮುಖಾಂತರ ವೀರ್ಯಾಣುಗಳನ್ನ ವೃದ್ಧಿ ಮಾಡ್ಬೋದು. ಜೊತೆಗೆ ಅವುಗಳನ್ನ ಚಲನೆ ಕೂಡ ಜಾಸ್ತಿ ಮಾಡ್ಬೋದು. ಜೊತೆಗೆ ಎಲ್ಲಾರ್ಜಿನ್ ಅಂತ ಒಂದು ಪೌಡ್ರು ಬರ್ತದೆ, ಅದನ್ನು ಕೂಡ ನಿತ್ಯ ಸೇವನೆ ಮಾಡೋದ್ರಿಂದ ವೃಷಣಗಳ ಒಂದು ರಕ್ತ ಚಲನೆ ಜಾಸ್ತಿಯಾಗಿ ಅಲ್ಲಿ ಇವರು ಉತ್ಪಾದನೆ ಆಗ್ತಿರ್ತಕ್ಕಂಥ ವೀರ್ಯಗಳು ಏನಿದೆ, ವೀರ್ಯಾಣುಗಳು, ಅವು ಹೆಚ್ಚು ಶಕ್ತಿಯುತವಾಗಿ ಮತ್ತು ಅವು ಹೆಚ್ಚು ಚಲನೆ ಮಾಡಲಿಕ್ಕೆ ಸಾಧ್ಯತೆ ಇದೆ.
ವೇಗ ಪಡ್ಕೊಳ್ತಾರೆ.
ಆದ್ದರಿಂದ ನೀವು ಒಬ್ಬರು ತಜ್ಞ ವೈದ್ಯರನ್ನ ಕಂಡು, ಲೈಂಗಿಕ ತಜ್ಞ ವೈದ್ಯರನ್ನ, ಒಂದು ಗರ್ಭಧಾರಣ ತಜ್ಞ ವೈದ್ಯರನ್ನ ಅಥವಾ ಆ್ಯಂಡ್ರಾಲಜಿಸ್ಟ್ ಅಥವಾ ಯೂರಾಲಜಿಸ್ಟ್ ಅವ್ರನ್ನ ಕಂಡು ಇದಕ್ಕೆ ಸೂಕ್ತ ಸಲಹೆ ಮತ್ತು ಚಿಕಿತ್ಸೆ ತೆಗೆದುಕೊಂಡ್ರೆ ನಿಮ್ಮ ವೀರ್ಯ ವೃದ್ಧಿ ಆಗುತ್ತೆ. ಜೊತೆಗೆ ಈಗಾಗಲೇ ಮದುವೆಯಾಗಿ 7 ವರ್ಷ ಆಗಿರೋದ್ರಿಂದ ನಿಮ್ಮ ಮಡದಿಗೆ ನಿಮ್ಮ ವೀರ್ಯವನ್ನು ತೆಗೆದುಕೊಂಡು ನೇರವಾಗಿ ಅವ್ರಿಗೆ ಕೃತಕ ಗರ್ಭಧಾರಣೆ ಮಾಡೋದ್ರ ಮುಖಾಂತರ ಕೂಡ ನೀವು ಮಕ್ಕಳನ್ನ ಪಡೆದುಕೊಳ್ಬೋದು. ಏನೇ ಆಗಲಿ ಹೆಚ್ಚಿನ ಪರೀಕ್ಷೆಗಳನ್ನ ಮಾಡಿಸಿ ನೀವು ಚಿಕಿತ್ಸೆ ತೆಗೆದುಕೊಳ್ಳಿ. ಯಾವುದಕ್ಕೂ ಆಗದೇ ಇದ್ದರೆ ಕೃತಕ ಗರ್ಭಧಾರಣೆ ಮಾಡಿಸಿ, ಅದರಿಂದ ಸಫಲತೆ ಆಗ್ತದೆ.